ಇದೀಗ ದಾಳಿಯಲ್ಲಿ ಅಜರ್, ಜೆರ್ಸಿ ನಂಬರ್ ಹತ್ತು, ಸಚಿನ್ ತೆಂಡೂಲ್ಕರ್ ಅವರ ಜೆರ್ಸಿ ನಂಬರ್ ಅನ್ನು ಹಾಕೊಂಡಿದ್ದಾನೆ ಅಜರ್. ನಮ್ಮ ಹಾವೇರಿ ತಾಲೂಕು ವಿಭಾಗದಲ್ಲಿ ಹೆಸರನ್ನ ಮಾಡಿರ್ತಕ್ಕಂಥ ತಂಡ ಕರ್ಜಿಗಿ. ಸೃಷ್ಟಿಕರ್ತ ತಾವು ಹೋದಲ್ಲೆಲ್ಲ ಸೃಷ್ಟಿಯನ್ನ ಮಾಡಿ ಬರ್ತಾ ಇರ್ತಕ್ಕಂಥ ಒಂದು ಏಕೈಕ ಗ್ರಾಮದ ಸೃಷ್ಟಿಕರ್ತ. ಆ ಬಂದ ನಿಟ್ಟಿನಲ್ಲಿ ಖಾಲಿ ಕೈಯಲ್ಲಿ ಹೋಗ್ತಾ ಇದ್ದಾರೆ. ಇದೀಗ ಜೆರ್ಸಿ ನಂಬರ್ ಡಬಲ್ ಒನ್, ಒಂದರ ಮುಂದೆ ಒಂದು.
ಸರ ಈ ಕಡೆ ಬರ್ರಿ.
ಅನೀಳ ಕಾಯದ ಆಟಗಾರ, ಬಹಳಷ್ಟು ಎತ್ತರನೇ ಆಟಗಾರ. ರೈಡಿಂಗ್ ವಿಭಾಗದಲ್ಲಿ ಕಂಡುಕೋತಾ ಇದ್ರೆ ಸಮಂಜಸವಾದಂತ ರೀತಿಯಲ್ಲಿ ಆಟ ನಡೀತಾ ಇದೆ. ಯಾವುದೇ ಅಂಕ ಇಲ್ಲ ಎರಡು ತಂಡಕ್ಕೂ.
ಮುಂದಿನ ತಯಾರಿ Kanakadasa A team Negalur versus Valmiki Maharshi Murala. ರೆಡಿಯಲ್ಲಿರ್ಬೇಕಣ್ಣ. ಆಗ ನಿಮ್ದು ಎಂಟ್ರೆನ್ಸ್ ಕೂಡ ಕ್ಲಿಯರ್ ಮಾಡ್ಬೇಕು. ಆಮೇಲೆ ಕೊಡ್ತಾನೆ ಈಗ ಕೊಡ್ತಾನೆ ಅಂದ್ರೆ ಆಡ್ಸಲ್ಲ ಅವ್ರು.
ಆ ಜೆರ್ಸಿ ನಂಬರ್ ಜೀರೋ ನಾಲ್ಕು, ನೋಡ್ಲಿಕ್ಕೆ ಗಿಡ್ಡ, ಗುಂಡ್ರು ಮೆಣಸಿನಕಾಯಿ, ಮುರಿದಾಗ ಮಾತ್ರ ಗೊತ್ತಾಗುತ್ತದೆ ಅದರ ಬೆಲೆ. ಬಲೆ ಭಲೆ ಆಟಗಾರ, ನಾಲ್ಕು ನಂಬರ್ ಆಟಗಾರ ನಾಲ್ಕು ನಂಬರ್ ಆಟಗಾರನನ್ನೇ ಔಟ್ ಮಾಡಿದ್ದಾನೆ. ಇದು ಆಟದ ಸ್ಪಿರಿಟ್. ದಾಳಿಯಲ್ಲಿ ಅಜರ್. ಆಹಾ, ಚಾಣಾಕ್ಷರಿ ಆಟಕ್ಕೆ ಮೊರೆ ಹೋಗ್ತಾ ಇದ್ದಾರೆ ಸೃಷ್ಟಿಕರ್ತ.
ಓಯ್ ಅಣ್ಣ, ಓಯ್, ಎಷ್ಟು ಅಂತಾರ ಒಳಗ.
ಕ್ಯಾಲ್ಕೊಂಡ ಆಟಗಾರರು ಕೂಡ ಬಹಳಷ್ಟು ನಿಸ್ಸೀಮ ಆಟಗಾರರು.
ಶಬಾಷ್.
ನಾವು ಕೂಡ ಎಲ್ಲಿಯೂ ಇವರ ಆಟವನ್ನ ನೋಡಿದ್ದಿಲ್ಲ, ಇದೇ ಫಸ್ಟ್ ಟೈಮ್. ಬಹಳ ಬಿಗಿ ಹಿಡಿತವನ್ನ ಸಾಧಿಸ್ತಾ ಇದೆ. ಕಟ್ಟುನಿಟ್ಟಿನ ಕ್ರಮವನ್ನ ತೆಗೆದುಕೊಂಡು ಆಟವನ್ನ ನಿಭಾಯಿಸ್ತಾ ಇದ್ದಾರೆ. ಇದೀಗ ರೈಡಿಂಗ್ ವಿಭಾಗದಲ್ಲಿ ಜೆರ್ಸಿ ನಂಬರ್ ಆರು ಆ ಬಂದ ದಾಳಿಕೋರ ಬಂದ. ವಯಸ್ಸಿನಲ್ಲಿ ಕಿರಿಯ, ಆಟದಲ್ಲಿ ಹಿರಿಯ ಎನ್ನುವ ನಿಟ್ಟಿನಲ್ಲಿ ಏಳು ಜನರ ಆಟಗಾರರನ್ನ ಸದೆ ಬಡಿತಾ ಇದ್ದಾನೆ. ಆದ್ರೂ ಕೂಡ ಬಿಗಿಯಾದ ಹಿಡಿತ. ರೆಡ್ ರಾವ್ ಜೆರ್ಸಿ ನಂಬರ್ ಆರು ಇದನ್ನ ಕಟ್ರಿ. ಎರಡು ತಂಡದ ಆಟಗಾರರು
ಹಾಡು ಹಂಚಿದ ಮೇಲೆ ಗುರಾಳ ಹೋಗ್ರಂಗೆ ಪಂಚದ
ತೂಕವನ್ನ ಚೆಕ್ ಮಾಡ್ಕೊಳ್ರಿ ಬಂದು.
ಇದ ಮಸ್ತ್ ಮಗು ಯಾರು ಇದು ಮಾಡಲ್ಲ.
ತಂಪಾದ ವಾತಾವರಣದಲ್ಲಿ ಬಿಸಿಯಾದ ಆಟ ಬರಬೇಕು. ನೋಡುವಂತ ಪ್ರೇಕ್ಷಕರ ನಿದ್ದೆ ಎರಡರಿಂದ ಮೂರು ಕಿಲೋಮೀಟರ್ ದೂರ ಹೋಗ್ಬೇಕು.
ಮತ್ತೆ ದೂರ ಬಿಡ್ಲಿ ಮರ, ಮತ್ತೆ ನೀವು ನೋಡೋದು ಎರಡು ಮೂರು ಕಿಲೋಮೀಟರ್ ದೂರ ಹೋಗಿ.
ದಾಳಿಕಾರನಾಗಿ ಉದ್ದನೆ ಆಟಗಾರ ಹಾಕ್ತಾ ಇದ್ರೆ ಯಾವುದೇ ರೀತಿಯಾದಂತ ಅಂಕವನ್ನ ತರುವಲ್ಲಿ ಯಶಸ್ವಿಯನ್ನ ಪಡೆದುಕೊಳ್ತಾ ಇಲ್ಲ. ಗ್ರೌಂಡ್ ಚೇಂಜ್. ಒಂದು ಅಂಕ, ಎರಡು ಸಮ.
ಬಿಡ ಒಳಗ ಆಡಕತ್ ಗಿರಿ ಅಂತ ನೀ ಅದ್ರಾಗ ಹೊಡ್ಕ, ಅದ್ರಾಗ ಬರ್ತೈತೆ. ಅಲ್ಲೇ ಅಲ್ಲೇ ಐತಿ ನೋಡ್ ಮ್ಯಾಗೆ, ಅಲ್ಲಿ ಮ್ಯಾಲೆ. ತಡಿ ತಡಿ, ಹಾ ಅದನ್ನ ಹೊಡಿ, ಅದನ್ನ ಹೊಡಿ, ಬರ್ತೈತಿ. ಫೋಟೋ ಕ್ಲಿಕ್ ಆಯ್ತಾವ ನೋಡು. ಹಾ ಅದಪ್ಪ ಫೋಟೋ.
ಕಾಂಪೌಂಡಿನ ಮೇಲ್ಗಡೆ ಮತ್ತು ಬಿಲ್ಡಿಂಗಿನ ಮೇಲ್ಗಡೆ ಕುಂತಿರ್ತಕ್ಕಂತ ಪ್ರೇಕ್ಷಕರು ಗಮನ ಆಟದ ಕಡೆ ಇರ್ಲಿಪ್ಪ.
ಸಾಕು ತಡಿ.
ಸ್ವಲ್ಪ ಹೊತ್ತು ನಿದ್ದೆ ಜಾರಿದ್ರೆ ಮತ್ ಕೆಳಗಡೆ ಬರ್ತೀರಿ.
ಶಬಾಷ ಶಬಾಷ
ಮೂರು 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 ಮೂರು.
ಎರಡು ಅಂಕ.
ನಾವು ಅದಾವ ಹೌದು, ಮತ್ತೆ ನಾವು
ಶಬಾಷ್ ಅಣ್ಣ.
ಅತ್ಯುತ್ತಮ ಹಿಡಿತ ಜೆರ್ಸಿ ನಂಬರ್ ಐದು, ಜೆರ್ಸಿ ಐದು ಆಟಗಾರ. ಕೊನೆಯ ಮೂರು ನಿಮಿಷ ಬಾಕಿ. Super tackle on.
Sir ಈ ಕಡೆ ಬರ್ರಿ ಸರ್.
ನಿರ್ಣಾಯಕರ ಕಡೆನೂ ಕೂಡ ನೀವು ಸ್ವಲ್ಪ ಗಮನವನ್ನು ಕೊಡಬೇಕು.
ಅವ್ರ ಕರ್ರಿ.
ಹಾಂ, ನಾವು ಕರ್ರಿ.
ಅವರು ಹೇಳುವಂತ ಮಾತಿಗೆ ತಕ್ಕದಾಗಿ ನಡೆದುಕೊಳ್ಳುವಂತಹ ಆಟಗಾರರಿಗೆ ಗೌರವ. ಕೊನೆಯ ಎರಡು ನಿಮಿಷ. Super tackle on. ಐದು ಅಂಕ ಸೃಷ್ಟಿಕರ್ತ, ಎರಡು ಅಂಕ ಕ್ಯಾಲ್ಕೊಂಡ. ಆಟ ಬೋರು ಬರಬಾರ್ದಂದ್ರೆ ಜೆರ್ಸಿ ನಂಬರ್ ಆರು ಗರ್ಜಿಸಬೇಕು. ಆಹಾ,
ಶಬಾಷ.
ಹೊರಗೆ. ಕೇವಲ ಒಂದು ನಿಮಿಷ.
ಮುಂದಿನ ತಯಾರಿ ರೆಡಿಯಾಗಿರ್ಬೇಕು. ಕನಕದಾಸ ನೆಗಳೂರು ಎ, ಮರುಳ ವಾಲ್ಮೀಕಿ.
ಯಾವ ಕಡೆ ಗಿರಿ ಬಿಜಿಂದ ಅವಾಗ ಒಂದು ಕಬಡ್ಡಿ ಅಂತ. ಇಲ್ಲ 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 ಇಲ್ಲ, ಆಗಿಲ್ಲ ಆಗಿಲ್ಲ. ಲವ್ಲಿ ಲವ್ಲಿ ಅಲ್ರಿ, ಸುಮ್ಮನೆ ಹಂಗ.
ಸೋಮಣ್ಣ ಅವರು ಸೋಮಣ್ಣ ಅವರು ಈಗಾಗಲೇ ವಿದೇಶದಲ್ಲಿ ಕಬಡ್ಡಿ ಆಡಿ ಬಂದು ತೂಕ ಹೆಚ್ಚಿಗೆ ಇರೋದ್ ಕಷ್ಟ ಹೊರಗೆ ಕುಂತಾರ ಅವರು. ಒಳ್ಳೆ ರೈಡ್, ಒಳ್ಳೆ ರೈಡ್, ಎರಡ್ ಪಾಯಿಂಟ್ ಕ್ಯಾಲಕೊಂಡ ತಂಡಕ್ಕೆ ಎರಡ್ ಪಾಯಿಂಟ್ ಆಟ.